Audio Jungle. Audio Jungle.
837 ತಾರ್ಕಿಕವಾಗಿ ವಿಲೇವಾರಿ ಆಗದೆ ಬಾಕಿ ಉಳ್ಕೊಂಡಿರು. ಬರೀ ನೌಕರದಾರರ, ಅಧಿಕಾರಿಗಳ, ನಮ್ಮ ಆಡಳಿತದ ಕಾರಣಕ್ಕೂ ಅಂತಲ್ಲ. ಈಗ ಯಾವುದೋ ಒಂದು ಉತ್ತಾರದ ಹೆಸರು ಬಂದೇ ಆಗ್ಬೋದು, ಅವನ ಮಾಗಣಿ ಬರೋಬ್ಬರಿ ಇರ್ಬೋದು, ಅವು ತಕರಾರು ಸೂಕ್ತ ಅನ್ನುವಂಥ ಒಂದು ನಾವು ಗಮನಿಸಿ ನಿಲ್ಲಿಸಿದ್ವು. 40 ಪ್ರಕರಣಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯತೆ. ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಬದಲಾಯಿಸಿದ್ದೇವೆ. ಏನು ಕಾರ್ಯಶೈಲಿ ಬದಲಾವಣೆ ಆಗಿದ್ದು, ಆನ್ಲೈನ್ ರಿಜಿಸ್ಟ್ರೇಷನ್ಗೆ 72 ರಿಜಿಸ್ಟರ್ ಆಗ್ಯಾವು. ಅಂದ್ರೆ ಆನ್ಲೈನ್ 100. ಇವತ್ತು ತಾವು ಕೊಡ್ತಕ್ಕಂಥ ಅರ್ಜಿಗಳನ್ನು ನಾನು ಈ ಸಂದರ್ಭದಲ್ಲಿ ಮೊದಲು ಕರಿತೀವಿ. ನನ್ನ ಅಪೇಕ್ಷೆ ಅಧಿಕಾರಿಗಳಿಂದ, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು, ಭರತ್ ಅವರು, ಲೇಖರಾಜ್ ಅವರು, ಇಲ್ಲಿ ಕೊಡೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ವಚನ ಕೊಡ್ತೀವಿ. ಅದನ್ನೆಲ್ಲ ವಿಡಿಯೋಗ್ರಾಫ್ ಮಾಡೋದಕ್ಕೆ, ಮಾಡಿಸೋದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಈ ಸಂದರ್ಭದೊಳಗೆ ಸೂಚನೆ ಕೊಡ್ತೀನಿ. ನಾನು ಮಾಡ್ತೇನೆ, ನಾಳೆ ಮಾಡ್ತೇನೆ, ಸೋಮವಾರ ಮಾಡ್ತೇನೆ, ಯಾವುದೋ ಒಂದು ತಾರೀಖನ್ನು ಇಲ್ಲಿ ಹೇಳ್ತೀರಿ ನೀವು. ಅದು ನಂಬರ್ 1 ನಾವು ನಂಬರ್ 1 ಈಡೇರಿಸೋದು ಈ ಜನತಾ ದರ್ಶನದ ಒಂದು ವಿಶೇಷವಾಗಿರ್ತಕ್ಕಂಥ ಗುರಿ ಹಾಗೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವು ಕಳೆದ ಸಲ ಜನತಾ ದರ್ಶನ ಮಾಡಿದ್ವಿ ನಾವು 30/9/2023ರಂದು. ನನ್ನ ಸ್ನೇಹಿತರಾದ ಪತ್ರಿಕಾ ಸ್ನೇಹಿತರು ಎಲ್ಲರೂ ತಾವಿಲ್ಲೇ ಇದ್ದೀರಿ. 920 ಅರ್ಜಿಗಳು ಸ್ವೀಕಾರ ಆಗಿದ್ದು ನಮಗೆ.
ನಮ್ಮ ಗದಗ ಜಿಲ್ಲೆಯೊಳಗನ ನಾವು ಈ ಅರ್ಜಿ ಏನು ಸ್ವೀಕಾರ ಆಗಿದ್ವು, ಈ ಸ್ವೀಕಾರ ಆದ ಅರ್ಜಿಗಳನ್ನು ತಾರ್ಕಿಕ ಹಂತಕ್ಕೆ, ಲಾಜಿಕಲ್ ಎಂಡ್, ಜನರ ಸಮಸ್ಯೆ ಬಗೆಹರಿಯುವವರೆಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಜಿಲ್ಲೆಯವರು ನಾವು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳುವಾಗ ಸಂತೋಷ ಅನಿಸ್ತದೆ. ಜನರನ್ನು ಅಧಿಕಾರಿಗಳು ಅನವಶ್ಯಕವಾಗಿ ಏನು ಕಚೇರಿಗೆ ಅಲೆಯುವಂತೆ ಮಾಡಿರ್ತಾರೆ. ಅವರ ಕೆಲಸಗಳು ಒಂದು ನಿಮಿಷದ್ದು ಇದ್ರೂ ಸಹಿತ ಅದಕ್ಕೆ ತಿಂಗಳಗಟ್ಟಲೆ ಸಮಯ ತಗೊಂಡಿರ್ತಾರೆ. ಕೆಲವು ಸಣ್ಣ ಪುಟ್ಟ ಕಾರ್ಯ ಅಂತ ಹೇಳಿ ಅನಿಸ್ತಿದ್ರು ಸಹಿತ ವಿಳಂಬ ಮಾಡಿ ಅದನ್ನು ದೊಡ್ಡದು ಮಾಡಿ ಮತ್ತು ಅದ್ರಾಗ ಲಂಚ ಹೊಡಿಬೇಕು ಅಂತ ಏನು ಪ್ರಯತ್ನ ಮಾಡ್ತಿರ್ತಾರೆ. ಜನರಿಗೆ ನೋವು ಮಾಡುವಂಥ, ಅಗೌರವಿಸುವಂಥ ವಿಳಂಬ ದ್ರೋಹದಿಂದಾಗಿ ನಮ್ಮ ಸರ್ಕಾರಕ್ಕೆ ಒಂದು ರೀತಿ ಕೆಟ್ಟ ಹೆಸರು ಬರುವ ಹಾಗೆ ಜನರನ್ನು ಅಲುಗಿಸುವ ಪ್ರವೃತ್ತಿ ಏನು ಬ್ರಿಟಿಷರ ಕಾಲದಿಂದ ನಡೆದುಕೊಂಡು ಬಂದಿತ್ತು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಜನರ ಸಮೀಪ ಹೋಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದು ನಮ್ಮ ಮುಖ್ಯ ಉದ್ದೇಶ. DC Gadag, ಈ ಕಡೆ ಬರ್ರಿ, ಈ ಕಡೆ.
ಬಾಗಲಕೋಟೆ ಗದಗ, ಬಾದಾಮಿ ಗದಗ, ರೋಣ ಗದಗ,
ಬಾಗಲಕೋಟೆ ಗದಗ, ಬದಾಮಿ ಗದಗ, ರೋಣ ಗದಗ, ಗಜೇಂದ್ರಗಡ ಗದಗ. ಹಾಂ ಹಾಂ
ಕಲಬುರ್ಗಿ ಗದಗ, ಹೀಗೆ ಮುಂತಾದ ಹಾರ್ಟ್ ಆಫ್ the city ಅದು. ಅದ್ರ ಬಗ್ಗೆ ಹೋಗ್ತವೆ ಎಲ್ಲವು. ದಯವಿಟ್ಟು ಇದು ಸಾರ್ವಜನಿಕರ ಅಹವಾಲು, ದಯವಿಟ್ಟು ಇದಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ರಿ. ಹಳೆ ಬಸ್ ಸ್ಟ್ಯಾಂಡ್ ಹೋಗೇ ಮುಂದೆ ಹೋಗಲಿ ಅಂತ.
ಅವ್ರಿಗಾಗಲಿ.
ನಾನು KSRTC DC ಮಾತಾಡೋದು. ಇವರು ಕುಲಕರ್ಣಿ ಅವರು ನಮ್ಮ ಆಫೀಸಿಗೆ ಬಂದು ಕೂಡ ಕೇಳಿದ್ರೆ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ. ಅಲ್ಲಿ ಏನಾಗಿದೆ, ಹಳೆ ಬಸ್ ಸ್ಟ್ಯಾಂಡು ಚಿಕ್ಕ ಬಸ್ ಸ್ಟ್ಯಾಂಡ್ ಇದೆ, 700ರಿಂದ 800 ನಿರ್ಗಮನಗಳು ಬಸ್ಗಳು ಓಡಾಡ್ತಾ ಇದ್ದಾವೆ. ಈ ಗದಗ ಮತ್ತೆ ಬಾಗಲಕೋಟೆ ಬಸ್ಗಳು ಏನು ಅಲ್ಲಿ ಬರ್ಬೇಕಂತಾರೆ, ಈ ಹಿಂದೆ ಕೊಟ್ಟಿದ್ರು ಸ್ಟಾಪ್ ಅನ್ನು ಒಳಗಡೆ ಹೋಗ್ಲಿ ಅಂತ. ಪೊಲೀಸರು ಅಲ್ಲಿ ಬಹಳಷ್ಟು ತೊಂದರೆಗಳಾಗಿದ್ರಿಂದ ಅಲ್ಲಿ ಹೋಗೋದು ಬೇಡ, ರೋಟರಿ ಸರ್ಕಲ್ ಬಹಳ ಜಾಮ್ ಆಗ್ತಾ ಹೋಗ್ತದೆ, ಅದರಿಂದ ಅಲ್ಲಿ ಬೇಡ ಅಂತ ಹೇಳಿದ್ರಿಂದ ಅಲ್ಲಿ ಸ್ಟಾಪ್ ಆಗಿದೆ. ಈಗ ಕೂಡ ಕೊಡಕ್ ಹೋದ್ರೆ ಅಲ್ಲಿ ಬಹಳ ತೊಂದರೆಗಳಾಗುತ್ತೆ ಸರ್.
ಸಂಘದವರ
ಏನಾಗಿದೆ ಎಲ್ಲ ತೊಂದರೆ
ಮತ್ತೆ ಮೋರ್
ಈಗ ಒಂದು ಕೆಲಸ ಮಾಡಿರಿ, ನಮ್ಮ ಜಿಲ್ಲಾದ ಬಸ್ಸುಗಳೇನದಾವಲ್ಲ, ಈಗ ಗದಗ ರೋಣ, ಗದಗ ಗಜೇಂದ್ರಗಡ, ಇವು ಏನದಾವಲ್ಲ, ಇವನ್ನ ಅಲೋ ಮಾಡಿ.
ಅಲ್ಲಿ ಸರ್, ಇನ್ನೊಂದು ಒಂದು ಸಬ್ಮಿಷನ್, ನಮ್ಮ ಬಸ್ಗಳಲ್ಲಿ ಹೋದ್ರೆ ಔಟ್ಸೈಡ್ ಬರ್ಬೇಕಾದ್ರೆ ಒಂದು ರೌಂಡು ಬರ್ಬೇಕು ಸರ್. ಒನ್ ವೇ ಇರೋದ್ರಿಂದ ರೌಂಡ್ ಸುತ್ತಾಕೊಂಡು ಬರಬೇಕು. ಕಿಲೋಮೀಟರ್ 1.5 ಕಿಲೋಮೀಟರ್ ಆಗುತ್ತೆ. ಅಗೈನು ನಮ್ಮ ಗಾಡಿಗಳು ಮಾತ್ರ ಒಳಗಡೆ ಹೋದ್ರೆ ಬಾಗಲಕೋಟೆ ಡಿವಿಷನ್ ಬೇರೆ ಡಿವಿಷನ್ ಗಾಡಿಗಳು ಸ್ಟ್ರೈಟ್ ಆಗಿ ನಮ್ಮ ಪ್ಯಾಸೆಂಜರ್ ತಗೊಂಡು ಹೋಗ್ತಾರೆ. ನಮ್ಮಗಳಿಗೆ ನಷ್ಟ ಆಗೋದು ಚಾನ್ಸ್ ಇದೆ ಸರ್.
ಅಲ್ಲಲ್ಲ, ನಮ್ಮ ಗದಗ ಡಿಪೋದು ಗದಗ ರೋಣಕ್ಕೆ ಏನು ಅಡ್ಡಾಡ್ತಾವು, ರೋಣ ಗದಗಕ್ಕೆ ಏನು ಅಡ್ಡಾಡ್ತಾವು, ಗದಗ ಗಜೇಂದ್ರಗಡಕ್ಕೆ ಏನು ಹೋಕ್ಕವು, ಗಜೇಂದ್ರಗಡದಿಂದ ಗದಗ ಬರುವಂಥವು ಏನದಾವು, ಗದಗ ಮುಂಡ್ರಿಗಿ ಏನದಾವು, ಇವು ಹಳೆ ಬಸ್ ಸ್ಟ್ಯಾಂಡಿಗೂ ಹೋಗಲಿ.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಅಲ್ಲ, ಹೋಗ್ಲಿ ಸರ್, ತೊಂದರೆ ಇಲ್ಲ.
ಹಾಂ,
ಅಲ್ಲಿ ಬಾಗಲಕೋಟೆ ಡಿವಿಷನ್ ಗಾಡಿಗಳು ಬರುತ್ತಲ್ಲ, ಅದು ಅಲ್ಲ, ಅವಾಗ ಏನಾಗುತ್ತೆ?
ಬೇಡ, ಬಾಗಲಕೋಟೆ ಡಿವಿಷನ್ದು ಏನದಾವಲ್ಲ ಅವು ತಮ್ಮ ರೂಟ್ನಾಗ ಹೋಗೋಲ್ಲ ಯಾಕೆ.
ಅಲ್ಲ, ಡೈರೆಕ್ಟ್ ಹೋಗ್ತವೆ.
ನಮ್ಮ ಡಿವಿಷನ್ ಬಸ್ಸಸ್ ಅಷ್ಟೇ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗೋದು.
ಹ್ಞೂ ಸರ್. ಅಲ್ಲ, ಗೊತ್ತಾಯ್ತು ಸರ್ ತಾವು ಹೇಳಿದ್ದು. ಹ್ಞೂ ಸರ್.
ಬೇರೆ ಡಿವಿಷನ್ನಿನ ಬಸ್ಸಸ್ಸು, ಬೇರೆ ಡಿಸ್ಟ್ರಿಕ್ಟ್ ಬಸ್ಸಸ್ಸು ಅವೆಲ್ಲ ಸೀದಾ ಈಗೇನು ನಿಮ್ಮದು ರೂಟ್ ಐತಿ ಸ್ಟ್ರೇಟ್ ಹೊಸ ಬಸ್ ಸ್ಟ್ಯಾಂಡಿಗೆ ಅಲ್ಲಿಗೆ ಹೋಗಿ.
ಹ್ಞೂ ಸರ್. ಬಟ್ ನಮಗೆ ಇದರಿಂದ ನಷ್ಟ ಆಗ್ತದೆ. ಬಾಗಲಕೋಟೆ ಡಿವಿಷನ್ ಹೆಂಗಂದ್ರೆ ಪಬ್ಲಿಕ್ ಎಲ್ಲ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ನೇರವಾಗಿ ಬಾಗಲಕೋಟೆಗೆ ಹೋಗೋರು ಹೋಗ್ಬಿಡ್ತಾರೆ ಸರ್.
ಏನು
ನಮ್ಮ ಗಾಡಿಗಳು ಒಳಗಡೆ ಹೋದಾಗ ಈ ಗಾಡಿಗಳಿಗೆ ಹತ್ತಲ್ಲ ಜನರು. ಸೊ ಯಾವಾಗ ಒಳಗಡೆ ಹೋಗಿ ಸುತ್ತಾಡ್ಕೊಂಡು ಹೋಗ್ತದೆ, ಜನರು ಲೇಟ್ ಆಗ್ತದೆ ಅಂತ ಅಲ್ಲಿ ಬರೋದಿಲ್ಲ. ಸೊ ಈ ತರದ ಒಂದು ಸಮಸ್ಯೆ ಬರುತ್ತೆ ಸರ್.
ಈಗ ಅವ್ರು ಬರ್ತಾರಲ್ಲ, ಈಗ ಅವರೆಲ್ಲ ಬರ್ತಾರಲ್ಲ, they should go to the bus stand.
ಆ ಗಾಡಿಗಳನ್ನು ಕೊಟ್ಬಿಟ್ರೆ
ಮತ್ತೆ ಅಲ್ಲಿ ಅವರು ಗದಗ ಮಾರ್ಕೆಟಿಗೆ ಬರ್ತಾರೆ. ಅವ್ರ ಕೆಲಸ ನಿಮ್ದು ಅಲ್ಲಿ ಅಲ್ಲಿ ಹೋಗಿ ನೀವು ಮತ್ತೆ ಹೊಸ ಬಸ್ ಸ್ಟ್ಯಾಂಡಿಗೆ ಇಳಿಸಿದ ಮೇಲೆ ನೀವು ಮತ್ತೆ ಆಟೋ ತೊಗೊಂಡು ಅವ್ರು ಮತ್ತೆ ಇಲ್ಲಿ ಬರಬೇಕು, ಮತ್ತೆ ಆಟೋ ತೊಗೊಂಡು ಅಲ್ಲಿ ವಾಪಸ್ ಹೋಗಿ ಹತ್ಬೇಕಾಗತ್ತೆ.
ಅಲ್ಲ ಸರ್, ಬಾಗಲಕೋಟೆ ಬಸ್ ಬರೋರ್ಗೂ ಕೂಡ ಇಲ್ಲ, ಹಂಗಿಲ್ಲ ಸರ್. ಒಂದು ಬಸ್ ಬಿಟ್ಟಿದ್ದೀವಿ ಸರ್. ಆ ಹೊಸ ಬಸ್ ಸ್ಟ್ಯಾಂಡ್ ಹಳೆ ಬಸ್ ಸ್ಟ್ಯಾಂಡ್ ಮಧ್ಯೆನೇ ಬಸ್ ಇದೆ ಸರ್ ಓಡಾಡಲಿಕ್ಕೆ. ಫ್ರೀ ಇಲ್ಲ ಸರ್, 5 ರೂಪಾಯಿ ಚಾರ್ಜ್ ಸರ್. ಈಗ ಬೆಂಗಳೂರಿನಲ್ಲಿ ಹೆಂಗಿದೆ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇಂದ ಮೆಜೆಸ್ಟಿಕ್ಗೆ 10-10 ರೂಪಾಯಿ ಚಾರ್ಜ್ ತಗೊಂಡು ಓಡಾಡ ಸರ್. ಸೇಮ್ ವೇ ನಾವು ಕೂಡ ಬಸ್ ಬಿಟ್ಟಿದ್ದೀವಿ ಸರ್. ದಯವಿಟ್ಟು ಇದನ್ನ ಇವೆರಡು ಬಸ್ ಓಡಾಡ್ತದೆ ಸರ್, ಈ ಕಡೆಯಿಂದ ಆ ಕಡೆಯಿಂದ ಬಸ್ ಓಡಾಡ್ತದೆ ಸರ್.
ಎಷ್ಟು ಬಸ್ ಇಟ್ಟಿರಿ?
ಒಂದು ಈಗ ಪ್ಯೂರ್ಲಿ ಅಲ್ಲ, ತಾವೇನ್ ಹೇಳ್ತಿದ್ರೆ ಈಗ ನಾಳೆಯಿಂದ ಒಂದು ಬಸ್ನ ಪ್ಯೂರ್ಲಿ ಈ ಬಸ್ ಸ್ಟ್ಯಾಂಡ್ ಹೊಸ ಬಸ್ ಸ್ಟ್ಯಾಂಡ್ ಹಳೆ ಬಸ್ ಸ್ಟ್ಯಾಂಡ್ ಬಿಡ್ತೀವಿ ನಾವು. ಇಲ್ಲ ಇಲ್ಲ, ಅದ್ರ ತಾವು ಬನ್ನಿ, ನಮ್ ಜೊತೆ ಬನ್ನಿ, ನಾನು ಕೂಡ ಬರ್ತೀನಿ. 3 ಗಂಟೆ ಬರ್ತದೆ, ಎಷ್ಟು ಗಂಟೆ ಬರ್ತದೆ ನಾವು ನೋಡೋಣ. ದಯವಿಟ್ಟು ನೀವು ಬನ್ನಿ, ನಮ್ ಜೊತೆ ಸಹಕರಿಸಿದ್ರೆ ನಾನು ಕೂಡ ಬರ್ತೀನಿ. 3 ಗಂಟೆ ಅಂದ್ರೆ ನಾವು ಹೆಚ್ಚಿನ ಬಸ್ ಕೊಡ್ತೀನಿ, ನಾನು ಟ್ರಾಫಿಕ್ ಕೊಡ್ತೀನಿ.
ನೀವು ಆಗ ಹೇಳಿರಲ್ಲ, ಅಷ್ಟು ಮಾಡಿಸ್ರಿ, ಆಮೇಲೆ ಮತ್ತೆ ನೋಡಿದ್ರೆ.
ಈಗ ಅವ್ರದ್ದು ಸಮಸ್ಯೆ ಐತಿ ಇಲ್ಲ ಅಂತ ಅನ್ನಂಗಿಲ್ಲ, ಅವರು ಲುಕ್ಸಾನೆ ಆಗಬಾರ್ದು ಅಂತ ನೋಡ್ಕೊತಾರೆ. ಆದರೆ ಲುಕ್ಸಾನೆ ಅವ್ರಿಗೆ ಆಗಲಿಲ್ಲ ಅಂದ್ರೆ ನಮ್ಮ ಜನರ ಮೇಲೆ ಬೀಳ್ತಾರೆ. ಈ ಕೇಳೋದಿಲ್ಲ. ಹಾಂ ಸರಿ.
ತಿದ್ದುಪಡಿ ಆಗೋದಕ್ಕೆ ಕೊಟ್ಟು ಎಷ್ಟು ದಿವಸ ಆದ್ರಿ?
4 ವರ್ಷ ಆತು.
4 ವರ್ಷ.
ಹ್ಞೂ.
ಅವ್ರು ಕೊಡೋದು ಮೈಕ್ ಕೊಡಿ ಅಜ್ಜ.
ಸರ್, ಇವ್ರಿಗೆ 2022ರಲ್ಲಿ ಹಿಂದ್ಗಡೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ ಸರ್. ಇವರು ಆಕಾರ ಭೂಮಿನ
ನಿಮ್ಮ ಪರಿಚಯ ಹೇಳ್ಕೊಡಿ.
ನಾನು ಮುಂಡ್ರಗಿ ತಹಶೀಲ್ದಾರ್ ಯರಿಸ್ವಾಮಿ ಸರ್. ಸರ್, ಇವ್ರಿಗೆ 2022ರಲ್ಲೇ ತಾಲೂಕು ಕಚೇರಿಯಿಂದ ಎಂಡೋರ್ಸ್ಮೆಂಟ್ ಕೊಡಲಾಗಿದೆ ಸರ್.
ಹಾಂ.
ಅಂದರೆ ಇವರು ಆಕಾರ ಭೂಮಿನ ನನ್ನ ಹೆಸರಿಗೆ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ ಸರ್.
ಹ್ಞೂ
ಸೊ ಅದನ್ನು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಸರ್.
ಹ್ಞೂ.
ಅದೇ ನಿಟ್ಟಿನಲ್ಲಿ ಇವ್ರಿಗೆ ಆಲ್ರೆಡಿ ಎಂಡೋರ್ಸ್ಮೆಂಟ್ ಕೊಡಲಾಗಿದೆ ಸರ್.
ಏನ್ರಿ DC ಅವರು ಅಕರವನ್ನು ದಾರೆ.
ಈಗ ಹೊಸದಾಗಿ ರೀಸರ್ವೆ ಆಗ್ಬೇಕು ಸರ.
ಹಾಂ
ರೀಸರ್ವೆ ಆದಾಗ ಸ್ಟಾರ್ಟ್ ಆಗತ್ತೆ ಸರ. ಈಗಾಗಲೇ ನಮ್ಮದು ಡ್ರೋನ್ ಸರ್ವೆಯಿಂದ ರೀಸರ್ವೆ ಸ್ಟಾರ್ಟ್ ಆಗಿದೆ ಸರ್ ಜಿಲ್ಲೆಯಲ್ಲಿ.
ಹಾಂ. ಹ್ಞೂ
ಇದು ಆ ಊರಿಂದು ರೀಸರ್ವೆ ಆದಮೇಲೆ, ಸರ್ವೆ ಸೆಟಲ್ಮೆಂಟ್ ಆದಮೇಲೆ, ಸೊ ಆಗ ಕನ್ವರ್ಷನ್ ಡಿಸಿಷನ್ ತೊಗೋತಾರೆ ಸರ್ DDLR.
ಹ್ಞೂ ಹ್ಞೂ.
1964ರಲ್ಲಿ ಆಕಾರ ಬಂದಂತ ಆಗಿದೆ ಸರ್. ಸಾಗುವಳಿ ಏರಿಯಾ ಎಷ್ಟು
DDLR ಎಲ್ಲಿದ್ದಾರೆ?
ಸರ್,
ಅದು ಎಷ್ಟು ದಿವಸ ಹಿಡಿಬೋದು?
ಒಂದು 3-4 ತಿಂಗಳು ಆಗ್ಬೋದು ಸರ್ ಪಟ್ಟಾದೇಶ ಕಳಿಸೋದು. ಇದು ಪರ್ಟಿಕ್ಯುಲರ್ ನೋಡಿ ಇದನ್ನು ನಾನು ಇದು ಮಾಡ್ತೀನಿ ಸರ್.
RI ಬಂದು ನೋಡ್ಕೊಂಡು ಹೋಗ್ಯಾನಂತ.
Yes sir.
ಅದರ ಅದು RIಗೂ ಅಧಿಕಾರ ಇಲ್ಲ, ತಹಶೀಲ್ದಾರ್ಗೂ ಅಧಿಕಾರ ಇಲ್ಲ.
ಅದಕ್ಕೆ ದಾರಿ ಮಾಡಿಕೊಡಿ ಅಂತ ಕೇಳ್ಕೊತೀವಿ ಸರ್.
ಯಾವೂರು
ಎರೆಬೆಲೆ ರೋಣ ತಾಲೂಕು.
ಹೇಳ್ಬೇಕು?
ಸರ್ ನಮಸ್ಕಾರ ಸರ್, ನಾನು ರೋಣ ತಹಶೀಲ್ದಾರ್ ನಾಗರಾಜ್ ಅಂತೇಳಿ ಸರ್. ನಮ್ಮ ಕಡೆಯಿಂದ ಒಂದು ಸಂಧಾನ ಸಭೆ ಟೈಪ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ತೀವಿ ಸರ್, ತಿಳಿ ಹೇಳ್ತೀವಿ. ಮುಂದಿನ ಅವ್ರ ಏನಾದರೂ ಕೋರ್ಟಿಗೆ ಹೋಗ್ತಾರಂದ್ರೆ ತೊಂದರೆ ಆಗುತ್ತೆ, ಈ ರೀತಿ ಮಾಡಬೇಡಿ ಅಂತೇಳಿ ಅವ್ರು ಒಂದು ಮಾತು ನಮ್ಮ ಕಡೆಯಿಂದ ನಾವು ಹೇಳೋದಿರುತ್ತೆ ಸರ್, ನಾವು ಹೇಳಬೇಕು. ಅದರ ನಂತರ ಸರ್ ಇವರು ಈಸ್ಮೆಂಟ್ ಆ್ಯಕ್ಟಲ್ಲಿ ಕೋರ್ಟಿಗೆ ಹೋಗ್ಬೇಕಾಗುತ್ತೆ ಸರ್. ಈ ರೀತಿ ಪ್ರಕರಣಗಳು ಬಹಳಷ್ಟು ಗ್ರಾಮಗಳಲ್ಲಿ ಇದಾವೆ ಸರ್. ನಕಾಶೆ.
ಫೀಟು ಬಂಡಿ ದಾರಿ ಅಂತೇಳಿ 16 ಫೀಟ್ ಈಗಾಗಲೇ ದಾರಿ ಇದ್ದರೆ ಸರ್, ಅದನ್ನು ಬಿಡಿಸ್ಕೊಡೋದ್ರ ಜವಾಬ್ದಾರಿ ಕಂದಾಯ ಇಲಾಖೆ ಸರ್. ಯಾರಾದ್ರೂ ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ನಾವು ಅಳತೆ ಮಾಡಿ ಅವ್ರನ್ನ ಬಿಡಿಸ್ಕೊಡ್ತೀವಿ ಸರ್.
ಅಂತಾರೆ ಅಂತೀರಲ್ಲ, ಅಲ್ಲ ಅಲ್ಲ, ರಾಮಣ್ಣಂದು ಕಡ್ಡಿ ತೆಗಿಯಕ್ಕೆ ಬಿಡ್ತಾರಿಲ್ಲ.
ಹ್ಞೂ, ಕುಲ್ಕರ್ಣಿ ಅಂತ ಯಾರಿಗೆ ಕೊಟ್ಟಿದ್ದೀರ ಅರ್ಜಿನ?
ತಹಶೀಲ್ದಾರಿಗೆ ಕೊಟ್ಟಿದ್ದು ರೀ.
ತಹಶೀಲ್ದಾರ್ ರೋಣ,
DC ಅವ್ರಿಗೆ ಕೊಟ್ಟು ಅವೆಲ್ಲ ಲೆಟ್ರ್ ಬಂದಲ್ಲ,
ಗದಗ ಮುನ್ಸಿಪಾಲ್ಟಿ.
ಹೌದು ಸರ್.
ಅಂತ ಬಂದೀನಿ ಬಾಬಾ. ಮತ್ತೆ ಗುಡಿಗೆ ಕೊಟ್ಟೆ ನೋಡಿ ನಿಮ್ಮ ಜಾಗನ. ಹ್ಞೂ, ನಿಮ್ಗೆ ಯಾಕೆ ಬರ್ತೀನಿ ತಡಿ, ನಿನಗೆ ಆಶೀರ್ವಾದ ಮಾಡ್ತೇನೆ. ಬಾಬಾ ಬಲಗೈ ಕೊಡು.
ಅಲ್ಲ, ಮತ್ತೆ ಇನ್ನೂ ಕೊಟ್ಟಿಲ್ಲ ಬಾಬಾ. ಯಾರು ಅವ್ರ ನಾಗೇಶನ್ನು ಹಾಕವಲ್ಲ, ಅಲ್ಲಿ ಬಂದಿಲ್ಲ ಇಲ್ಲಿ ಬಂದಿಲ್ಲ ಅಂತ ಹೇಳಿ.
ಹೌದೌದು, ಬರ್ತೀನಿ ತಗೋ.
ಬರ್ಲಾ ಮನೆ ಮುಗಿತಂಗ ನಿಮ್ದು.
ಯಾಕೆ ಬಂದೈತಿ?
ಬಾಬಾ ನಮ್ಗೆ.
ಯಾಕೆ ಬಂದೈತಿ? ಅವ ಮಗ ಭಾಳ ಅದಾನವ.
ಇದೀಗ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳಡಿ ಅರ್ಹ ಫಲಾನುಭವಿಗಳಿಗೆ ಲಕ್ಕುಂಡಿ, ಬರ್ಮವ್ವ ಹಮಗಿ, ಶರಣವ್ವ ಪೂಜಾರ್, ಈರಮ್ಮ ವಡ್ಡರ್ ಲಕ್ಕುಂಡಿ, ಸಾಕಿನ್ ಲಕ್ಕುಂಡಿ, ರಾಚಯ್ಯ ಚೌಕಿಮಠ ಸಾಕಿನ್ ಲಿಂಗದಾಳ, ಆಶ್ರಯ ಕಾಲೋನಿ ಲಿಂಗದಾಳ, ಭೀಮವ್ವ ಉಮೇಶ್ ಜಂತ್ಲಿ ಕೋಟಮಚಗಿ, ಬೋಧವ್ವ ಚುಂಗಿನ ಕುರ್ತಕೋಟಿ, ಸುಮಾ ಪೂಜಾರ್ ಅಂತೂರ್ ಬೆಂತೂರ್.
ಹಿರೇಮಠ, ಯಾ ಹಿರೇಮಠ? ಮಲ್ಲಿಕಾರ್ಜುನ್ ಹಿರೇಮಠ. ಹಿರೇಮಠ ಇಲ್ಲ. ಎಷ್ಟು ದಿವಸದಿಂದ ಅಡ್ಡಾಡೈತಿ DC ಆಫೀಸ್ಗೆ? ಎಷ್ಟು ದಿವಸದಿಂದ ಅಡ್ಡಾಡೈತಿ? 2-3 ತಿಂಗಳ. DC ಅವ್ರನ್ನ ಭೇಟಿಯಾಗಿದ್ದೇನ? PD ಅವ್ರನ್ನ ಭೇಟಿಯಾಗಿದ್ದೇನ? ಏನಂದ್ರ ಅವರು? ಎಲ್ಲದಾರ ಅವ್ರು ಹಿರೇಮಠ? ನಾಗೇಶ ಏನಪ್ಪ? ಕೊಡ ಅವ್ನ ಕೈ, ಕೊಡ ಅವ್ನ ಕೈ, ಕೊಡ.
ಟೋಟಲ್ 108ರೊಳಗೆ 77ದ್ದು ಕೊಟ್ಟಿದ್ದೀವಿ ಸರ್ ಅವ್ರಿಗೆ. ಬಾಕಿ 39ದ್ದು ಅವ್ರದ್ದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದು ಸರ್ ಕೆಲವೊಂದಿಷ್ಟು. ಅವ್ನು ರೀಸೆಂಟಾಗಿ ಸರಿ ಮಾಡಿ ಇದು ಮಾಡಿದೆ ಸರ್. ಮ್ಯಾಪ್ ಒಂದು ಸ್ವಲ್ಪ ಕರೆಕ್ಷನ್ ಇದೆ ಸರ್. ಸಮಾಜ ಕಲ್ಯಾಣ ಇಲಾಖೆ.
ನಿಮಗೆ ಮಾತಾಡಿದ್ದೆ ಸರ್, ಮ್ಯಾಪ್ ಇಸ್ಕೊಂಡು ಅದನ್ನು ಸರಿ ಮಾಡಿ ಫಾರ್ವರ್ಡ್ ಮಾಡ್ತೀನಿ ಸರ್. ಸರ್ ಅವ್ರು ಬಂದಿದ್ರು ಅವ್ರು ನಮ್ಗೆ.
ಲಾಗಿನ್ ಅಂದ್ರೆ ಅದಾರ
ಹಾಂ, ಅದದ ಸರ್, ಲಾಗಿನ್ ಐತಿ ಸರ್.
ನೀವು ಮಾಡೋದು.
ಸರ್ ಲಾಗಿನ್ ಐತಿ ಸರ್. ಅದು ಮ್ಯಾಪ್ ತಂದು ತೋರಿಸಿದ್ರೆ ಲಾಗಿನ್ ಕ್ಲಿಯರ್ ಆಗುತ್ತೆ ಸರ್. ಅದ್ರೊಳಗೆ ಬಾಕಿ ಉಳಿದಿದ್ದು ಸರ್. ಇವಾಗ ಅಂದ್ರೆ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದು ಸರ್. ಇವಾಗ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಆಗ್ತಾ ಇದ್ದಿಲ್ಲ ಸರ್, ಸರಿ ಮಾಡಿ ಕೊಟ್ಟಿದ್ದಾರೆ ಸರ್.
ಈಗೆಲ್ಲ ಇವು ಕರೆಕ್ಟ್ ಆಗ್ಯಾವಲ್ಲ.
ಕರೆಕ್ಟ್ ಆಗಿದಾವೆ ಸರ್ ಎಲ್ಲ. ಮ್ಯಾಪ್ ಒಂದು ಸ್ವಲ್ಪ ಒಂದು 2 ಡೇಸ್ ಕ್ಲಿಯರ್ ಮಾಡ್ಕೊತೀವಿ ಸರ್.
ಎಷ್ಟು ದಿವಸ ಮಾಡಿ? 2 ಡೇಸ್.
ಅಂದ್ರೆ ಮ್ಯಾಪ್ ಬೇಕು ಸರ್.
4.
ಓಕೆ ಸರ್, ಕ್ಲಿಯರ್ ಮಾಡ್ತೀವಿ ಸರ್.
ಇವತ್ತು 18.
ಅಂದ್ರೆ ಸರ್ ಮ್ಯಾಪ್ ಒಳಗೆ ಏನಾಗಿದೆ
ಮಾತಿಗೆ ಬೇಡ, ಅವೇನು ಒಂದು ತಿಂಗಳು.
ಸರ್, ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಮಗೆ ಕೊಟ್ಟಿದ್ದೀರಿ ಸರ್. ಅದನ್ನ ಅದ್ರೊಳಗೆ ಒಂದು ಸ್ವಲ್ಪ ಕರೆಕ್ಷನ್ ಆಗಿದೆ ಸರ್ ನಂಬರ್ಸ್, ಅವನ್ನ ಸರಿ ಮಾಡಿ ತೊಗೊಂಬಂದು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್ ಅದು.
28ನೇ ತಾರೀಕಿನೊಳಗೆ ಮಾಡಿಕೊಡೋ.
ಹ್ಞೂ ಸರ್, ಹ್ಞೂ ಸರ್.
ಹಾಂ,
ಆಯ್ತು ಸರ್. ಮತ್ತೊಂದು ಸರ್ ರಿಕ್ವೆಸ್ಟ್ ಸರ್, ನಾನು ಅರ್ಜಿ ಕೊಟ್ಟಿದ್ದು ಸರ್ ನಿಮ್ಗೆ ಒಂದು ಅಮೌಂಟೆಡ್ ಮೆಂಬರ್ಸ್.
ಇದೆ ಸರ್, ಎಸ್ಟಿಮೇಷನ್ ಮಾಡಕ್ಕೆ ಕೊಟ್ಟಿದ್ದೀನಿ ಸರ್. ಅಂದ್ರೆ ಸರ್ ಮಳೆಗಾಲದಲ್ಲಿ CC ಅಲ್ಲಿ ಇದು ಆಗ್ತದೆ ಅಂತ ಹೇಳಿ ಪ್ರಾರಂಭ ಮಾಡಿರಲಿಲ್ಲ ಸರ್.
ಅಲ್ಲ, ಮೇಲ್ ಹಿಂಗಾಗಿ ಸರ್ಕಾರ ಕೆಟ್ಟ ಹೆಸರು ಬರ್ತಾ ನೀವು ಮಾಡೋದ್ರಲ್ಲಿಂದ.
ಸರ್ ಆ ಪಂಚಾಯತಿಯಲ್ಲಿನೂ ಸ್ವಲ್ಪ ಡಿಸ್ಟ್ರಿಬ್ಯೂಷನ್ ಇದೆ ಸರ್.
ಕ್ರಿಯಾ ಯೋಜನೆ ಒಳಗೆ 9 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗೈತೆ. ಆ ರೋಡ್ಗೆ ರೋಡ್ ಮಾಡಕ್ ಆಗೋದಿಲ್ಲ. ಎಷ್ಟು ಸರಿ ಅಂತ ಅಲಿಬೇಕು? ಈಗ ಹೆಣ್ಮಕ್ಳು ಅಡ್ಡಾಡಕ್ ಆಗೋದಿಲ್ಲ. ಸೈಕಲ್
ಆಯ್ತು ಆಯ್ತು ಆಯ್ತು.
ಸರ್ ಸದಸ್ಯರು ಒಂದೇ ವಾರ್ಡಿಗೆ ಎಲ್ಲ ವರ್ಕ್ಗಳನ್ನು ಕೊಟ್ಟಿರಂತ ಹೇಳಿ ಸದಸ್ಯರೇ ತಡೆ ಇದು ಮಾಡಿದ್ರು ಸರ್. ಮೊನ್ನೆ ಹೋಗಿ ಅವ್ರನ್ನ ಮನವೊಲಿಸಿ ಇದೊಂದು ಟೈಮ್ ಒಂದು ಕಡೆ ಕಂಪ್ಲೀಟ್ ಆಗ್ತದೆ, ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿದ್ದೀನಿ ಸರ್.
ಈಗ ಯಾವಾಗ ಚಾಲು ಮಾಡಿ?
ಸರ್ ಮುಂದಿನ ತಿಂಗಳು ಸರ್, ಮೊದಲನೇ ವಾರದಲ್ಲಿ ಸರ್.
ಮುಂದಿನ ತಿಂಗಳು ಅಂದ್ರೆ ಮುಂದಿನ ತಿಂಗಳು 5ನೇ ತಾರೀಕಿಗೆ ಮಾಡ್ತೀಯಾ?
ಹ್ಞೂ ಸರ್, ಅಕ್ಟೋಬರ್ ಮೊದಲನೇ ವಾರ ಸರ್. ಹ್ಞೂ ಸರ್, ಹ್ಞೂ ಸರ್.
ಹಾಂ, 5ನೇ ತಾರೀಕಿಗೆ ಮಾಡಿ ನನಗೆ ರಿಪೋರ್ಟ್.